ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಿ ಅಂದರೆ ತುಂಬ ಯೂಸ್ಫುಲ್ ಆಗಿರುವಂಥ ಮಾಹಿತಿ ಕೊಡ್ತೀನಿ. ಏನಂತಂದರೆ ನಾವು ಟೈಲರ್ ಆಗಿದ್ದೀವಿ ಅಂದರೆ ಎಂಬ್ರಾಯ್ಡ್ರಿ ಬ್ಲೌಸು ಕಸ್ಟಮರ್ ಹತ್ರ ಈಸ್ಕೊಂಡು ನಾವೆಷ್ಟು ಲಾಭ ತಗೋಬೇಕು ಅಥವಾ ಏನು ಮಾಡಿದ್ರೆ ನಮಗೆ ಲಾಭ ಜಾಸ್ತಿ ಬರುತ್ತೆ, ಹೇಗೆ ನಾವು ಎಂಬ್ರಾಯ್ಡ್ರಿ ಬ್ಲೌಸನ್ನು ಈಸ್ಕೊಂಡು ಸ್ಟಿಚ್ ಮಾಡಿಕೊಟ್ರೆ ಅಥವಾ ಎಂಬ್ರಾಯ್ಡ್ರಿ ಅವರಿಗೆ ನಾವು ಬ್ಲೌಸ್ ಸ್ಟಿಚಿಂಗು ಅಥವಾ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಕೊಟ್ಟರೆ ಅಥವಾ ನಾವೇ ಎಂಬ್ರಾಯ್ಡ್ರಿನ ಕಲ್ತಿದ್ರೆ ಎಷ್ಟು ಲಾಭ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಂಬ್ರಾಯ್ಡ್ರಿ ಬ್ಲೌಸ್ ಬಗ್ಗೆ ತುಂಬಾ ಜನಕ್ಕೆ ಕನ್ಫ್ಯೂಸ್ ಇದೆ. ನಾವು ಯಾವ ರೀತಿ ಮಾಡ್ತೀವಿ ಅಥವಾ ನೀವು ಮುಂದಕ್ಕೆ ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತು ಭಾನುವಾರ ಆಗಿತ್ತು, ಆದರೂ ಸಹಿತ ನಿನ್ನೆ ನಾವು ಶನಿವಾರ ಸ್ಟಿಚ್ ಮಾಡಿಕೊಟ್ಟಿರೋ ಬ್ಲೌಸು ಎಂಬ್ರಾಯ್ಡ್ರಿ ಮಾಡಿ ಕೊಟ್ಟಿದ್ದರು. ಆ ಬ್ಲೌಸನ್ನೆಲ್ಲ ಫಿಟ್ಟಿಂಗ್ ಹಾಕಿ ಎಂಬ್ರಾಯ್ಡ್ರಿ ಡಿಸೈನ್ ತುಂಬ ಕಡಿಮೆ ಅಮೌಂಟಿನ ಡಿಸೈನ್ ಇದು. ಎಷ್ಟು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಒಂದೊಂದು ಊರಲ್ಲಿ ಒಂದೊಂದು ಥರ ಎಂಬ್ರಾಯ್ಡ್ರಿ ಡಿಸೈನ್ ಇರುತ್ತೆ. ಅಂದರೆ ಈ ಊರಲ್ಲಿ ಇಷ್ಟೇ, ಮತ್ತೊಂದು ಊರಲ್ಲಿ ಇಷ್ಟೇ ಅಮೌಂಟ್ ಅಂತ ಇರಲ್ಲ, ಆ ಊರಿಗೆ ತಕ್ಕ ಹಾಗೇ ಎಂಬ್ರಾಯ್ಡ್ರಿ ಡಿಸೈನ್ ಇರುತ್ತೆ. ಏನು ಮಾಡಿದ್ರೆ ನಿಮಗೆ ಎಂಬ್ರಾಯ್ಡ್ರಿ ಬ್ಲೌಸು ನೀವು ಸ್ಟಿಚ್ ಮಾಡಿಕೊಟ್ರೆ ಲಾಭ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನೀವು ಕಸ್ಟಮರು ಎಂಬ್ರಾಯ್ಡ್ರಿ ಹಾಕ್ಸ್ಬಿಟ್ಟು ಸ್ಟಿಚ್ ಮಾಡಿ ಕೊಡಿ, ಮತ್ತು ಸ್ಯಾರಿಗೆ ಕುಚ್ಚು ಮತ್ತು ಫಾಲು ಎಲ್ಲ ಹಾಕಿ ಕೊಡಿ ಅಂತ ಹೇಳಿದ್ರೆ ನಿಮಗೆ ತುಂಬಾ ಲಾಭ ಆಗುತ್ತೆ. ಅದೇ ಕಸ್ಟಮರ್ ನಿಮಗೆ ಎಂಬ್ರಾಯ್ಡ್ರಿ ಮಾಡಿಸ್ಕೊಡ್ತೀವಿ, ನೀವು ಬರೀ ಬ್ಲೌಸ್ ಸ್ಟಿಚಿಂಗ್ ಮಾಡಿಕೊಡಿ, ಕುಚ್ಚು ಫಾಲು ಅಥವಾ ನಾವು ಎಂಬ್ರಾಯ್ಡ್ರಿ ಎಲ್ಲ ನಮ್ಮದೇ, ಬರೀ ಸ್ಟಿಚ್ ಮಾಡಿಕೊಡಿ ಅಂದಾಗ ತುಂಬಾ ಅಮೌಂಟು ಕಮ್ಮಿ ಸಿಗುತ್ತೆ. ಆದ್ದರಿಂದ ನೀವು ಯಾರಾದರೂ ನಾವು ಎಂಬ್ರಾಯ್ಡ್ರಿ ಹಾಕ್ಸ್ಕೊಡ್ತೀವಿ, ನೀವು ಸ್ಟಿಚ್ ಮಾಡಿಕೊಡಿ ಅಂದರೆ ಅದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಡಿ. ನಿಮಗೆ ಎಂಬ್ರಾಯ್ಡ್ರಿ ಮಾಡೋದಕ್ಕೆ, ಕುಚ್ಚು ಹಾಕೋದಕ್ಕೆ, ಫಾಲು ಜಿಗ್ಜಾಗು ಫುಲ್ ಒಂದು ಸ್ಯಾರಿನ ಕೊಟ್ಬಿಟ್ಟು ಫುಲ್ಲು ರೆಡಿ ಮಾಡಿಕೊಡೋದಕ್ಕೆ ನಿಮಗೆ ಕೊಟ್ಟರು ಅಂದರೆ ಅದರಲ್ಲಿ ನಿಮಗೆ ತುಂಬ ಲಾಭ ಇರುತ್ತೆ. ಹೆಚ್ಚು ಕಡಿಮೆ ಒಂದು ಸ್ಯಾರಿಗೆ 500ರಿಂದ 600 ರೂಪಾಯಿ ಲಾಭ ಸಿಗುತ್ತೆ. ಅದೇ ನಿಮಗೆ ಕಸ್ಟಮರು ನಾವೇ ಹಾಕಿಸಿ ಕೊಡ್ತೀವಿ, ನೀವು ಸ್ಟಿಚ್ಚಷ್ಟೇ ಮಾಡಿಕೊಡಿ ಅಂದಿದ್ದಕ್ಕೆ ನೀವು ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಡಿ. ಇದು ಹೇಗಂದರೆ ನೋಡಿ, ಸ್ಯಾರಿ, ಈ ಸ್ಯಾರಿದು ಫಾಲು, ಜಿಗ್ಜಾಗು, ಹಾಗೆ ಕುಚ್ಚು ಮತ್ತು ಎಂಬ್ರಾಯ್ಡ್ರಿ ಮತ್ತು ಸ್ಟಿಚಿಂಗ್ ಇಷ್ಟು ನಮಗೆ ಸಿಕ್ಕಿರೋದು. ಏನಿಲ್ಲ ಅಂದರೂ ಒಂದು ಬ್ಲೌಸ್ ಮೇಲೆ 500ರಿಂದ 600 ಲಾಭ ಸಿಗುತ್ತೆ. ಅಷ್ಟೇ ಒತ್ತಡ ಇರುತ್ತೆ, ಈ ಡಿಸೈನೆಲ್ಲ ಆ ಡಿಸೈನೆಲ್ಲ ಇದೇ ರೀತಿ ಹಾಕಿ ಅದೇ ರೀತಿ ಹಾಕಿ ಅಂತ ನಾವು ತುಂಬಾ ನಾವು ಎಂಬ್ರಾಯ್ಡ್ರಿ ಕೊಡೋರಿಗೆ ಹೇಳಿರ್ತೀವಿ. ಅದೇ ನೀವು ಎಂಬ್ರಾಯ್ಡ್ರಿನೂ ಕಲ್ತಿದ್ರಿ, ಬ್ಲೌಸು ಸ್ಟಿಚ್ ಮಾಡಿ ಎಂಬ್ರಾಯ್ಡ್ರಿನೂ ಕಲಿತು ಸ್ಟಿಚ್ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರೆ, ಕುಚ್ಚುನೂ ನೀವು ಕಡೆಯಿಂದನೇ ಹಾಕ್ತಾ ಇದ್ದೀರಾ ಅಂತ ಅಂದರೆ ತುಂಬಾ ಲಾಭ. 1,500 ಒಂದು ಬ್ಲೌಸಿಗೆ ಅಂದರೆ ಒಂದು ಸೆಟ್ಟು ಈ ಸಿಂಪಲ್ ಎಂಬ್ರಾಯ್ಡ್ರಿ ಹಾಕಿ ಸಿಂಪಲ್ ಬೇಬಿ ಕುಚ್ಚು ಹಾಕಿ ನೀವು ಎಂಬ್ರಾಯ್ಡ್ರಿ ಬ್ಲೌಸು ಅಥವಾ ಸ್ಟಿಚಿಂಗ್ ಪೂರ್ತಿ ನೀವೇ ಮಾಡಿಕೊಡ್ತೀರ ಅಂದರೆ ತುಂಬಾ ಲಾಭ. ಒಂದು ಸಟ್ಟಿಗೆ ಈ ರೀತಿ ಒಂದು ಸ್ಯಾರಿ ಬ್ಲೌಸನ್ನು ಸ್ಟಿಚ್ ಮಾಡಿಕೊಡೋದಕ್ಕೆ ನಿಮಗೆ ಏನಿಲ್ಲ ಫಾಲು ಲೈನಿಂಗಿಗೆ ದಾರಕ್ಕೆ ಅಂತ ಒಂದು ನಿಮಗೆ ಏನಿಲ್ಲ ಒಂದು 300-400 ರೂಪಾಯಿ ಹೋದರೂ ಮತ್ತೆ ನಿಮಗೆ 1,500 ರೂಪಾಯಿ ಅಷ್ಟು ಉಳಿಯುತ್ತೆ. ನೋಡಿ, ಎಂಬ್ರಾಯ್ಡ್ರಿ ಕಲ್ತ್ಕೊಂಡ್ರೆ, ಕುಚ್ಚು ಕಲ್ತ್ಕೊಂಡ್ರೆ ಇದ್ರ ಜೊತೆಗೆ ಅದನ್ನು ಮಾಡಿ ನೀವು ಜಾಸ್ತಿ ಅರ್ನಿಂಗ್ಸ್ ಮಾಡ್ಬೋದು. ಕೆಲವು ಕಡೆ ತುಂಬ ಜನ ಟೈಲರ್ಸ್ ಇರ್ತಾರೆ.
ಒಂದು ವಾರಕ್ಕೆ ಒಂದು ಆರ್ಡ್ರು ಸಿಗೋದು ತುಂಬ ಕಷ್ಟ ಇರುತ್ತೆ. ಕೆಲವು ಕಡೆ ಅಂದರೂ ಪಕ್ಕಪಕ್ಕದಲ್ಲೇ ಟೈಲರ್ಸ್ ಇರ್ತಾರೆ. ಆದ್ದರಿಂದ ಅದ್ರ ಜೊತೆಗೆ ನಾವು ಎಂಬ್ರಾಯ್ಡ್ರಿ ಕಲ್ತ್ಕೊಂಡ್ರೆ, ಕುಚ್ಚಾಕೋದು ಕಲ್ತ್ಕೊಂಡ್ರೆ ನಮಗೆ ವಾರಕ್ಕೆ ಒಂದು 2-3 ಥರ ಈ ಥರ ಕಸ್ಟಮರ್ ಸಿಕ್ಕರೆ ನಮಗೆ ಆದಷ್ಟು ವರ್ಕೌಟ್ ಆಗುತ್ತೆ. ಇಲ್ಲ ನಿಮ್ಮೂರಲ್ಲಿ ಟೈಲರ್ಸ್ಗಳು ಜಾಸ್ತಿ ಇಲ್ಲ, ಬಟ್ಟೆ ಸ್ಟಿಚಿಂಗೇ ತುಂಬ ಬರ್ತಾಯಿದೆ ನಮಗೆ, ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಮತ್ತು ಕುಚ್ಚಾಕೋದಕ್ಕೆಲ್ಲ ಟೈಮೇ ಇಲ್ಲ ಅನ್ನೋರು ನೀವು ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಬೇರೆ ಒಬ್ಬರಿಗೆ ಕೊಡ್ಬೋದು. ಕುಚ್ಚಾಕೋಕ್ಕೂ ಸಹಿತ ನೀವು ಬೇರೆ ಒಬ್ಬರಿಗೆ ಕೊಡ್ಬೋದು. ಇಷ್ಟಿಷ್ಟು ಅಂತ ಅಮೌಂಟನ್ನು ಕೊಡ್ಬೋದು ನೀವು. ಹಾಗೆ ಸ್ಟಿಚ್ಚು ತುಂಬ ಬರ್ತಿದ್ರೆ ಸ್ಟಿಚ್ ಮಾಡೋದಕ್ಕೂ ಸಹಿತ ವರ್ಕರ್ಸನ್ನು ಇಟ್ಕೊಬೋದು. ಆದರೆ ಒಂದೊಂದು ಕೆಲವು ಕಡೆ ಅಂತೂ ತುಂಬ ಜನ ಟೈಲರ್ಸ್ ಇರ್ತಾರೆ, ಅವರಿಗೆ ಕಸ್ಟಮರ್ ಸ್ವಲ್ಪ ಕಡಿಮೆನೇ ಆದಾಗ ಬೇಬಿ ಕುಚ್ಚು, ಸಿಂಪಲ್ ಎಂಬ್ರಾಯ್ಡ್ರಿ, ಸ್ಟಿಚ್ಚಿಂಗು ಮತ್ತು ಫಾಲು, ಜಿಗ್ಜಾಗ್ ಎಲ್ಲ ಮಾಡಿ ಕೊಡೋಷ್ಟೊತ್ತಿಗೆ ಅಷ್ಟು ಅಮೌಂಟನ್ನು ನೀವೇ ತೊಗೋಬೋದು. ನೋಡಿ, ಇವೆಲ್ಲ ತುಂಬ ಸಿಂಪಲಾದ ಡಿಸೈನು. ಇದನ್ನು ಆರಾಮಾಗಿ ಬೇಸಿಕ್ಕು ನೀವು ಎಂಬ್ರಾಯ್ಡ್ರಿ ಕಲಿತ್ರೆ ಆರಾಮಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಎಂಬ್ರಾಯ್ಡ್ರಿ ಡಿಸೈನ್ ಎಲ್ಲ ಹೇಗಿದೆ ಅಂತ ಹೇಳಿ, ಹಾಗೆ ಲಾಸ್ಟಲ್ಲಿ ಹೇಳ್ತೀನಿ ಇದರ ರೇಟ್ ಎಷ್ಟು ಅಂತ ಹೇಳ್ಬಿಟ್ಟು, ನಿಮ್ಮೂರಲ್ಲೂ ಇಷ್ಟೇ ರೇಟ್ ಇದೆಯಾ ಅಂತ ಹೇಳಿ. ಹಾಗೆ ಬ್ಲೌಸ್ಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಲೈಕು ತುಂಬ ಕಡಿಮೆ ಬರ್ತಾಯಿದೆ, ಹಾಗೆ ಸಬ್ಸ್ಕ್ರೈಬರ್ ಸಹ ತುಂಬ ಕಡಿಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನೂ ಸಹಿತ ಸೀಸನ್ ಬಂದ ಮೇಲಂತೂ ತುಂಬ ಒಳ್ಳೊಳ್ಳೆ ವರ್ಕ್ ಬ್ಲೌಸ್ಗಳ ಡಿಸೈನ್, ನಾನು ಯಾವುದೇ ಬ್ಲೌಸ್ ಡಿಸೈನ್ ಮಾಡಿಸಿದ್ರು ನಿಮಗೆ ನಾನು ವೀಡಿಯೋ ಹಾಕ್ತೀನಿ. ನೀವು ವೀಡಿಯೋನ ನೋಡಿಬಿಟ್ಟು ನೀವು ಸ್ಕ್ರೀನ್ಶಾಟ್ ತಕ್ಕೊಂಡು ನೀವು ಎಂಬ್ರಾಯ್ಡ್ರಿನ ಹಾಕಿಸ್ಬೋದು. ಇಲ್ಲಿ ನಾವು ಯಾವ ರೀತಿ ಮಾಡ್ತೀವಿ ಅಂದರೆ, ನಮ್ಮೂರಲ್ಲಿ ಬ್ಲೌಸು ತುಂಬ ಬರುತ್ತೆ, ನಮಗೆ ಸ್ಟಿಚ್ ಮಾಡೋದಕ್ಕೆ ಟೈಮ್ ಸಾಕಾಗಲ್ಲ. ಆದ್ದರಿಂದ ನಾನು ಏನು ಮಾಡ್ತೀನಿ ಅಂದರೆ ಎಂಬ್ರಾಯ್ಡ್ರಿಗೆ ಬೇರೆ ಕಡೆ ಕೊಡ್ತೀನಿ. ನಾನು ಬೇಸಿಕ್ ಸಿಂಪಲ್ ಎಂಬ್ರಾಯ್ಡ್ರಿ ಹಾಕ್ತೀನಿ. ಆದರೆ ಏನಾಗುತ್ತೆ ಅಂದರೆ ನಮಗೆ ನಿಜವಾಗ್ಲೂ ಟೈಮ್ ಇಲ್ದಿದ್ದ ಕಾರಣ ಬರೀ ಸ್ಟಿಚ್ ಮಾಡಿ ನನ್ನ ಕಡೆಯಿಂದನೇ ಎಂಬ್ರಾಯ್ಡ್ರಿ ಮಾಡಿಸ್ಬಿಟ್ಟು, ಹ್ಯಾಂಡ್ ಎಂಬ್ರಾಯ್ಡ್ರಿ ಮತ್ತು ಮಿಷನ್ ಎಂಬ್ರಾಯ್ಡ್ರಿ ಎರಡೂ ಮಾಡಿಸ್ಬಿಟ್ಟು ಒಂದು ಬ್ಲೌಸಿಗೆ ಇಷ್ಟು ಒಂದು 100-150 ರೂಪಾಯಿ ಲಾಭ ಇಟ್ಕೊಂಡು ನಾವು ಮಾಡಿಕೊಡ್ತೀವಿ. ಕಸ್ಟಮರಿಗೆ ಸಮೇತ ನಾವು ತುಂಬಾ ಹೆವಿ ಹಾಕೋಲ್ಲ. ಯಾಕಂದರೆ ಅಂಗಡಿಗಳಲ್ಲೆಲ್ಲ ಒಂದು 500 ರೂಪಾಯಿ ಡಿಸೈನ್ ಹಾಕ್ಸಿದ್ರು ಅಂದರೆ 500 ರೂಪಾಯಿ ಲಾಭ ಇಟ್ಕೊಳ್ತಾರೆ ಟೈಲರ್ಗಳು. ಅಷ್ಟೆಲ್ಲ ನಾವು ಇಟ್ಕೊಳ್ಳೋದಿಲ್ಲ, ಒಂದು 100-150 ಅಷ್ಟೇ. ಯಾಕಂದರೆ ಕಸ್ಟಮರ್ ಜಾಸ್ತಿ ಬೇಕು, ಮನೆಯಲ್ಲಿ ಸ್ಟಿಚ್ ಮಾಡೋದ್ರಿಂದ ತುಂಬಾ ಹೆವಿ ಹೇಳಿದ್ರೆ ಕಸ್ಟಮರ್ ಹೋಗಿಬಿಡ್ತಾರೆ. ಆದ್ದರಿಂದ ನೋಡಿ, ಇದಂತೂ ತುಂಬ ಸಿಂಪಲ್ ಆದ ಎಂಬ್ರಾಯ್ಡ್ರಿ, ಬೇಸಿಕ್ ನೀವು ಕಲ್ತ್ಕೊಂಡ್ರೆ ಆರಾಮಾಗಿ ಮಾಡ್ಬೋದು. ಬಟ್ಟೆ ಕಡಿಮೆ ಬರ್ತಾಯಿದೆ ನಮ್ಮೂರಲ್ಲಿ, ಕಡಿಮೆ ತುಂಬ ಜನ ಟೈಲರ್ಸ್ ಇದೆ ಅನ್ನೋರು ಆರಾಮಾಗಿ ನೀವೊಂದು ರಾಲ್ಸನ್ ಮಿಷನ್, ಎಂಬ್ರಾಯ್ಡ್ರಿ ಮಿಷನ್ ತಗೊಂಡು ಈ ಡಿಸೈನ್ ಮಾಡ್ಕೋಬೋದು. ಒಂದು ತಿಂಗಳು ಸ್ವಲ್ಪ ಕಷ್ಟ ಆಗುತ್ತೆ, ನೆಕ್ಸ್ಟು ಮಾಡ್ತಾ ಮಾಡ್ತಾ ಎಂಬ್ರಾಯ್ಡ್ರಿ ತುಂಬ ಸೂಪರಾಗಿ ಬರುತ್ತೆ. ಹಾಗೆ ಫ್ರೆಂಡ್ಸ್ ನೋಡಿ, ಈ ಡಿಸೈನ್ಗಳಿಗೆ ನಾವು 450 ರೂಪಾಯಿ ಕೊಟ್ಟಿದ್ದೀವಿ. ಕಸ್ಟಮರ್ ಹತ್ರ 50 ರೂಪಾಯಿ ಲಾಭನ ಅಥವಾ 100 ರೂಪಾಯಿ ಲಾಭನ ತಗೊಳ್ತೀವಿ. ಮತ್ತು ನೀವು ಯಾರಾದರೂ ನೀವು ಸ್ಟಿಚ್ ಮಾಡಿಕೊಡಿ, ಎಂಬ್ರಾಯ್ಡ್ರಿ ನಾವು ಬೇರೆ ಕಡೆ ಮಾಡಿಸ್ಕೊಳ್ತೀವಿ ಅಂದರೆ ಅದಕ್ಕೆ ನೀವು ಒಪ್ಪಬೇಡಿ. ಇವತ್ತು ನೋಡಿ ಫ್ರೆಂಡ್ಸ್, ಭಾನುವಾರ ಆಗಿತ್ತು. ನಾವು ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡ್ದೇ ಇಷ್ಟು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ. ನೀವು ಎಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಿದ್ರಿ ಇವತ್ತು ಭಾನುವಾರ, ಇಲ್ವಾ, ಬಟ್ಟೆ ಹೊಲಿದ್ರಾ ಹೊಲ್ದಿಲ್ವಾ ಅಂತ ನನಗೆ ಕಮೆಂಟ್ ಮಾಡಿ. ಮನೆ ಕೆಲಸನೂ ಮಾಡಿಕೊಂಡು ಇಷ್ಟು ಬ್ಲೌಸನ್ನು ನಾವು ಸ್ಟಿಚ್ ಮಾಡ್ತೀವಿ ಅಂದರೆ ತುಂಬಾ ನಮಗೆ ಒಂದು ಇಂಟ್ರೆಸ್ಟ್ ಇರಬೇಕು. ಇಂಟ್ರೆಸ್ಟ್ ಇಲ್ಲ ಅಂದರೆ ಆಗಲ್ಲ. ಈಗ ನೀವು ಕಲ್ತ್ಬಿಟ್ಟು ಸುಮ್ಮನೆ ಕುತ್ಕೊಂಬಿಡಿ. ನಿಮಗೆ ಬರುವಂಥ ವಿದ್ಯೆ ಅಂದರೆ ಸರಸ್ವತಿ ಎಲ್ಲರಿಗೂ ಒಲಿಯಲ್ಲಂತೆ, ವಿದ್ಯೆ ಅನ್ನೋದು ಎಲ್ಲರಿಗೂ ಒಲಿಯೋದಿಲ್ಲ. ಹಾಗಾಗಿ ಈ ಟೈಲರಿಂಗ್ ಕೆಲಸ ಅನ್ನೋದು ಎಲ್ಲರಿಗೂ ಒಲಿಯೋದಿಲ್ಲ. ನಿಮಗೇನಾದರೂ ನೀವು ಟೈಲರಿಂಗ್ ಕಲ್ತಿದ್ರಿ ಅಂದರೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ದೇ ನಿಮಗೆ ಬಂದಂತಹ ಡಿಸೈನ್ ಬ್ಲೌಸನ್ನು ಸ್ಟಿಚ್ ಮಾಡಿ ಅಥವಾ ನಾರ್ಮಲ್ ಬ್ಲೌಸನ್ನು ಸ್ಟಿಚ್ ಮಾಡಿ. ಸುಮ್ಮನೆ ಅಂತೂ ಕೂತ್ಬಿಟ್ಟು ಟೈಮನ್ನು ವೇಸ್ಟ್ ಮಾಡಬೇಡಿ. ನಾವು ಇವತ್ತು ಸಂಡೇ, ನಾನು ಸಹ ನಮ್ಮ ಮನೇಲೂ ಸಹಿತ ಅಡುಗೆ, ತಿಂಡಿ ಪ್ರತಿ ಒಂದು ಕೆಲಸನೂ ಮುಗಿಸ್ಬಿಟ್ಟು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದೆ. ನಾರ್ಮಲ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀವಿ, ಅದನ್ನು ನಾನು ವೀಡಿಯೋದಲ್ಲಿ ತೋರ್ಸೋಕ್ಕೆ ಹೋಗಿಲ್ಲ. ನಿನ್ನೆ ನಾವು ಎಂಬ್ರಾಯ್ಡ್ರಿ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ವಿ, ಇವತ್ತು ಎಂಬ್ರಾಯ್ಡ್ರಿ ಮಾಡಿ ಕೊಟ್ಟಿದ್ರು, ನಾವು ಫಿಟ್ಟಿಂಗ್ ಮಾಡಿದ್ದೀವಿ. ಹಾಗೆ ನಾರ್ಮಲ್ ಬ್ಲೌಸ್ ಎಲ್ಲ ನಾನೊಂದು 4-5 ಬ್ಲೌಸ್ ಸ್ಟಿಚ್ ಮಾಡಿದ್ದೆ, ಅದು ಯಾವುದನ್ನು ವೀಡಿಯೋದಲ್ಲಿ ಹಾಕೋಕ್ಕೆ ಹೋಗಿಲ್ಲ. ಈ ವಿಡಿಯೋ ನಿಮಗೆಲ್ಲ ಒಂದು ಯೂಸ್ಫುಲ್ ಅನಿಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನಮ್ಮ ಚಾನಲಿಗೆ ಬಂದಿದ್ರು ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಪ್ರತಿ ಒಂದು ಡಿಸೈನ್ ವಿಡಿಯೋ ಸಹಿತ ನಾನು ನಮ್ಮ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಹಾಗಾಗಿ ಇದು ನಿಮಗೆ ಟೈಲರ್ಸ್, ಈಗ ಬಿಗಿನರ್ಸ್ ಕಲಿತಾ ಇರೋ ಟೈಲರ್ಸ್ಗಳಿಗೆ ತುಂಬಾ ಒಂದು ಯೂಸ್ ಆಗುತ್ತೆ. ನೋಡಿ, ಇದೆಲ್ಲ ಸಿಂಪಲ್ ಡಿಸೈನು, 500 ರೂಪಾಯಿ ಒಳಗೇನೆ ಆದಂತಹ ಡಿಸೈನ್ಗಳು ಮತ್ತು ತುಂಬ ಸಖತ್ತಾಗಿ ಬಂದಿತ್ತು. ನಿನ್ನೆ ಸಹ ಒಂದು 4ರಿಂದ 5 ಬ್ಲೌಸು ಹಾಗೇ ಕಸ್ಟಮರ್ಗೆ ಕೊಟ್ಬಿಟ್ಟೆ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೀವು ಹೆಚ್ಚೆಚ್ಚು ಲೈಕ್ಗಳನ್ನು ಕೊಟ್ಟು ಕಮೆಂಟ್ಗಳನ್ನು ಮಾಡಿ ಸೂಪರ್ ಅಂತ ಹೇಳಿದರೆ ಇನ್ನೂ ಸಹ ವೀಡಿಯೋಸ್ಗಳನ್ನು ಹಾಕಿ ಅಂದರೆ ನಾನು ಯಾವ ಬ್ಲೌಸನ್ನು ಹಾಗೆ ಕೊಡಲ್ಲ, ಒಂದು ಫೋಟೋ ಅಥವಾ ವೀಡಿಯೋನಾದರೂ ತಕ್ಕೊಂಡ್ಬಿಟ್ಟು ನಾನು ಹಾಕ್ತೀನಿ. ಫ್ರೆಂಡ್ಸ್, ಇರುವಂಥ ಟೈಮನ್ನು ಸುಮ್ಮನೆ ವೇಸ್ಟ್ ಮಾಡಬೇಡಿ. ನಿಮ್ಮ ಬೇಡದೇ ಇರೋ ಚಿಂತೆಗಳೆಲ್ಲ ತಲೆಗೆ ಬರೋದಕ್ಕಿಂತ ಆರಾಮಾಗಿ ನೀವು ಮನೇಲಿ ಕುತ್ಕೊಂಡು ದಿನಕ್ಕೆ 1 ಅಥವಾ 2 ಬ್ಲೌಸನ್ನು ಸ್ಟಿಚ್ ಮಾಡಿದ್ರೆ ನೀವು ಅರ್ನಿಂಗ್ಸನ್ನು ಮಾಡ್ಬೋದು. ದಿನಕ್ಕೆ ನೀವು 250 ಅಮೌಂಟನ್ನು ಒಂದು ಬ್ಲೌಸಿಗೆ ತಗೊಳ್ತಿದ್ದೀರಾ ಅಂದರೆ 500 ರೂಪಾಯಿ ಅಮೌಂಟನ್ನು ಆರಾಮಾಗಿ ಮನೆಯಲ್ಲಿ ನೀವು ಅರ್ನಿಂಗ್ಸ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.